Hi friends, good morning. ಹೇಗಿದ್ದೀರಾ? ಏನು ಡ್ಯೂಟಿ ಹೋದ್ರೆ ಸುಮ್ಮನೆ ಕುತ್ಕೊಂಡು ಅಂದ್ಕೊಳ್ತಾ ಇದ್ದೀರಾ? ಇಲ್ಲ, ನೈಟ್ ಡ್ಯೂಟಿ ಮಾಡಿದೆ. ನೈಟ್ ಡ್ಯೂಟಿ ಮಾಡ್ಬಿಟ್ಟು ಇವಾಗ ಮಲ್ಗೋಣ ಅಂತ ಬಂದೆ. ಮಲ್ಗೋಣ ಅಂತ ಬಂದ ಹಾಗೆ ಸುಮ್ಮನೆ ಫೋನ್ ನೋಡ್ತಾ ಇದ್ದೆ. ಯೂಟ್ಯೂಬಲ್ಲಿ ಲಾಯರ್ ಜಗದೀಶ್ ಅವ್ರದ್ದು ಒಂದು ವೀಡಿಯೋ ನೋಡಿದೆ. ಆರಾಮಾಗಿ ಎ ಸಿ ಕಾರಲ್ಲಿ ಕೂತ್ಕೊಂಡು ಮುಂದೆಗಡೆ ಒಂದು ಆಟೋ ಹೋಗ್ತಾಯಿದೆ. ಆಟೋದವನು ಬೈಕೊಂಡು, ಆಟೋ ನೋಡು ಹೇಗಿದೆ, ಹ್ಞೂ ಯಾವ ವರ್ಷದೋ ಯಾವ ಮಾಡ್ಲದೋ, ಹಂಗೆ ಹಿಂಗೆ ಅಂತ ಬೈತಾ ಇದ್ದ. ಜಗದೀಶ್, ನಿಂಗೊಂದು ವಿಷಯ ಕೇಳ್ತೀನಿ. ನಿಮ್ಮಪ್ಪ ನೀವು ದುಡ್ಡು ಮಾಡಿಟ್ಟಿರಂಗೆ ಎಲ್ಲಾರ ಅಬ್ದಿರು ದುಡ್ಡು ಮಾಡಿಕ್ಕಿಲ್ಲಪ್ಪ. ಹ್ಞೂ ಅವನಿಗೇನು ಕಷ್ಟ ಇದೆಯೋ ಪಾಪ ಆಟೋ ಓಡಿಸೋನಿಗೆ. ಹೌದು, ಒಂದು ಹಿಂದೆಗಡೆ ಸ್ವಲ್ಪ ಕಿತ್ಕೊಂಡಿದೆ, ಅಷ್ಟಿದ್ರೆ ನೀನು ಹೋಗಿ ಹೊಸ್ತ ಹಾಕಿಸ್ಕೊಡು. ಬೈಯೋ ರೈಟ್ಸ್ ನಿನ್ಗೆ ಯಾವನೋ ಕೊಟ್ಟವನೋ ಕೋತ್ ನನ್ನ ಮಗನೇ. ಹ್ಞೂ ನನಗೆ ಒಂದು ಅರ್ಥ ಆಗ್ತಿಲ್ಲ, ನಿನ್ನನ್ನು ನಿಮ್ಹಾನ್ಸಿಗೆ ಕರ್ಕೊಂಡು ಹೋಗ್ದಿರಂಗೆ ಇನ್ನೂ ಯಾಕೆ ಇಟ್ಕೊಂಡಿದ್ದಾರಲ್ಲಿ? ನಿಮ್ಮ ಮನೆಯವರಾದರೂ ಹೆಂಗಪ್ಪ ತಡ್ಕೊತಾರೆ ನಿನ್ನ? ಇನ್ನೊಂದು ಹೇಳ್ತೀನಿ ನೋಡಿ, ಈ ಕಿತ್ ಕಿತ್ತೋದು ನನ್ನ ಮಕ್ಕಳು ಮೊಬೈಲ್ ಹಿಡ್ಕೊಂಡು ಎಲ್ಲ ಸುಮ್ಮನೆ ಆಟೋದ ಹತ್ರ ಹೋಗ್ಬಿಟ್ಟು, ಸರ್ ಅಲ್ಲಿಗೆ ಬರ್ತೀರಾ, ಸರ್ ಇಲ್ಲಿಗೆ ಬರ್ತೀರಾ ಅಂತ ಕೇಳಿ ವೀಡಿಯೋ ಮಾಡ್ಕೊಂಡು ಪಾಪ್ಯುಲರ್ ಆಗ್ತವ್ರೆ. ಆ ವಿಡಿಯೋದಲ್ಲಿ ಆಟೋ ನಂಬರ್ ಯಾಕಪ್ಪ ತೋರಿಸ್ತಲ್ಲ ನೀವುಗಳು? ನಿಮ್ಮ ಒಂದು ಲೈಕು ವಿಡಿಯೋ ಇದಕ್ಕೋಸ್ಕರ ಹ್ಯಾಶ್ಟ್ಯಾಗ್ ಹ್ಞೂ ಆಟೋದಲ್ಲಿ ದರೋಡೆ ಮಾಡುತ್ತಿದ್ದಾರೆ. ಏನು ನಿಮ್ಮ ಅಪ್ಪನ ಮೇಲೆ ಕಿತ್ಕೊಂಡು ತಿಂತಾ ಇದೀವ ನಾವುಗಳು? ನಮ್ಗೆ ಇಷ್ಟ ಇದ್ದರೆ ನಾವು ಹೇಳ್ತೀವಿ ಬರ್ತೀವಿ ಅಂತೀವಿ, ಇಲ್ಲ ಬರಲ್ಲ ಅಂತೀವಿ. ಏನು ನೀವು ಕರ್ದ ಕಡೆ ಎಲ್ಲ ಬರಬೇಕು ಅಂತ ರೂಲ್ಸ್ ಇದೆಯಾ? ನೀವು ಕರ್ದ ಕಡೆ ಎಲ್ಲ ಬರಬೇಕು ಅಂತ ರೂಲ್ಸ್ ಇದೆಯೇನಪ್ಪ ನಮಗೆ? ಆಟೋ ಡ್ರೈವರ್ಸ್ ಅಂದರೆ ನೀವು ಕರ್ದ ಕಡೆ ಎಲ್ಲ ಬರ್ತೀವಿ ಅಂತ ಹೇಳಲಿಲ್ಲ, ನಾವು ಡ್ಯೂಟಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ನಾನು ಅಷ್ಟೇ ಅಪ್ಪ, ನಾನು ಮಾರ್ಕೆಟು ಮೆಜೆಸ್ಟಿಕ್ ಹೋಗಲ್ಲ. ನನಗೆ ಆ ಕಡೆ ಅಲ್ಲಿ ಜಾಮ್ ಅಂದ್ರೆ ಆಗಲ್ಲ, ಆ ಕಡೆ ಡ್ಯೂಟಿ ಸಿಗಲ್ಲ, ಅದಕ್ಕೆ ನಾನು ಆ ಕಡೆ ಹೋಗಲ್ಲ. ನಾನು ಬರೀ ಕೆಂಗೇರಿ, ಈ ಕಡೆ ಕೋರಮಂಗಲ, ಜಯನಗರ ಹೊಡ್ಕೊಂಡಿರ್ತೀನಿ. ನಾನು ಇಲ್ಲಿ ಬಂದ್ಬಿಟ್ಟು ಮೆಜೆಸ್ಟಿಕ್ ಬರ್ತೀನಿ ಅಂತ ಕೇಳೋರು ಬರಲ್ಲ ನಾನು. ನನ್ನಿಷ್ಟ ಗುರು, ನನ್ನ ಆಟೋ, ನಾನು ಇ ಎಮ್ ಐ ಕಟ್ತಾ ಇರೋದು, ಬರಲ್ಲ ನಾನು. ಏನು ನೀನು ಕರೆದ ತಕ್ಷಣ ಬಂದ್ಬಿಡ್ಬೇಕಾ? ಹಂಗೆ ನಾವು ಕೇಳಿದ ತಕ್ಷಣ ಕೊಟ್ಬಿಡು ನೀನು, ಸಿಂಪಲ್ ಅಲ್ವಾ? ಅದ್ರಲ್ಲಿ ಬೇರೆ ನನಗೆ ಹೆಂಗೆ ಅನ್ನಿಸ್ತದೆ ಅಂದರೆ, ಯಾರಾದ್ರು ಆಯಿತು, ಇವ್ರು ನನ್ನ ಮುಂದೆ ಯಾವನಾದ್ರು ಬರ್ತಾನೆ ಅಂದ್ಕೊಡ್ರಿ, ಕ್ಯಾಮ್ರಾ ತೊಗೊಂಡು ಬಂದ್ಬಿಟ್ಟು ಸರ್ ಅಲ್ಲಿಗೆ ಬರಬೇಕು, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಬರ್ತೀರಾ ಅಂದರೆ, ಕ್ಯಾಮ್ರಾ ಏನಕ್ಕೆ ಇಟ್ಕೊ ಬರ್ತಾ ಇದೆಯಾ ನಿನಗೆ? ಯಾಕಂದರೆ ಮೊದಲೇ ಗೊತ್ತು, ನೀನು ಅಲ್ಲಿ ಸೆಟ್ ಮಾಡಿಬಿಟ್ಟಿದ್ಯಾ, ನಾನು ಬಂದು ಹಿಂಗೆ ಕೇಳ್ತೀನಿ, ನೀನು ಹಿಂಗೆ ನಾನ್ನೂರು ರೂಪಾಯಿ ಕೇಳು, ಐನೂರು ರೂಪಾಯಿ ಕೇಳು, ನಾನು ವೀಡಿಯೋ ಓಡುತ್ತೆ ಅಂದ್ಬಿಟ್ಟು. ಆ ನಿಮ್ಮ ಅತಿ ಬುದ್ಧಿವಂತಿಕೆನ ನಮ್ಮ ಹತ್ರ ತೋರ್ಸೋಕೆ ಬರಬೇಡ್ರಿ, ನಾವು ಅದನ್ನೆಲ್ಲ ನೋಡ್ಬಿಟ್ಟಿದ್ವಿ.
ಫ್ರೆಂಡ್ಸ್, ಇಲ್ಲಿ ಆಗ್ತಿರೋದೇನು ಗೊತ್ತಾ? ಈ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲೆಲ್ಲ ಬರ್ತದೆ ಗೊತ್ತಾ, ಅವೆಲ್ಲ ಅವರು ಬೇಕು ಅಂತ ಮಾಡ್ತಾ ಇರೋದೇ ಹೊರತು ರಿಯಲಾಗಿ ಏನು ಮಾಡ್ತಾಯಿಲ್ಲ. ಸುಮ್ಮನೆ ಅವರಾಗ ಅವರೇ ತೋರಿಸ್ಕೊಂಡು ಹೇಳ್ಕೊಂಡು ಹೋಗ್ತಾಯಿದ್ದಾರೆ. ಅಷ್ಟಿದ್ದವ್ರು ಆಟೋ ನಂಬರ್ ತೋರಿಸ್ರಿ, ತೋರಿಸ್ಬಿಟ್ಟು ಅವ್ರ ಕುತ್ಕೊಂಡು ಕೇಳ್ರಿ, ಅಲ್ಲಿ ಪಕ್ಕದಿರೋ ಆಟೋ ಹತ್ರ ಹೇಳ್ರಿ, ಐನೂರು ರೂಪಾಯಿ ಕೇಳ್ತೀವಿ ನೋಡಪ್ಪ ಅಂದ್ಬಿಟ್ಟು. ನಾವೇ ಬೈತೀವಲ್ಲ ಅವ್ರಿಗೆ, ಯಾಕೆ ಅದು ಹೇಳೋಕ್ಕಾಗಲ್ವಾ? ಅಷ್ಟೆಲ್ಲ ಫೋನ್ ಇಟ್ಕೊಂಡು ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ? ಹ್ಞೂ ಇನ್ನು ಆ ಹುಚ್ಚು ನನ್ನ ಮಗ ಹೇಳ್ತಾನೆ, ಆಟೋದಲ್ಲಿ ಆಟೋ ಲೈಸೆನ್ಸು ಬರೀ ಇಷ್ಟೇ ಇದೆ ಅಂತ. ಲೇ ಹುಚ್ಚು ನನ್ನ ಮಗನೇ, ಹೇಳ್ತೀನಿ ಕೇಳು, ನಮಗೆ ಎಲ್ಲೋ ಬ್ಯಾಡ್ಜ್ಗೆ ಇದ್ದವ್ರು ಕೂಡ, ಕಾರ್ ಎಲ್ಲೋ ಬ್ಯಾಡ್ಜ್ ಇದ್ದವ್ರು ಕೂಡ ಆಟೋ ಓಡಿಸ್ಬೋದು ಅಂತ ಆಲ್ರೆಡಿ ಸರ್ಕಾರನೇ ಪರ್ಮಿಷನ್ ಕೊಟ್ಟಿದೆ. ಅದನ್ನು ಫಸ್ಟ್ ಹೋಗಿ ನೋಡು ಎಷ್ಟು ಎಲ್ಲೋ ಬ್ಯಾಡ್ಜ್ ಇದೆ ಅಂತ. ಕ್ಯಾಬ್ ಡ್ರೈವರ್ ಕೂಡ ಇವಾಗ ಆಟೋ ಓಡಿಸ್ತಾ ಇದ್ದಾರೆ. ನಾನು ಫಸ್ಟ್ ಕ್ಯಾಬ್ ಡ್ರೈವರಾಗೇ ಇದ್ದಿದ್ದು, ನಾನು ಆಟೋ ಓಡಿಸ್ತಾ ಇಲ್ಲ ಇವಾಗ. ಫಸ್ಟ್ ಅದನ್ನ ನೋಡಿ ತಿಳ್ಕೊ. ಅದು ಬಂದ್ಬಿಟ್ಟು ಒಳ್ಳೆ ಹುಚ್ಚು ಥರ. ಫಸ್ಟ್ ಇವನು ಕರ್ಕೊಂಡೋಗಿ ನಿಮಾನ್ಸ್ಗೆ ಹಾಕ್ಬಿಟ್ರಪ್ಪ, ನಾವು ಆಟೋ ಡ್ರೈವರೆಲ್ಲ ಸೇರ್ಕೊಂಡು ಹೆಂಗೋ ಒಂದು ಬಿಲ್ ಕಟ್ತೀವಿ. ಎಲ್ಲ ಹುಚ್ಚಾಸ್ಪತ್ರೆ ತಪ್ಪಿಸ್ಕೊಂಡ್ಬಿಟ್ಟವನ ಅಂತ. ಅವ್ನಿಗೆ ಅವನೇ ಲಾಯರ್ ಅಂದ್ಕೊತಾನೆ, ಅವ್ನಿಗೆ ಅವನೇ ಏನು ಬೇಕು ಹೇಳ್ತಾನೆ. ಒಂದು ಸರಿ ಆ ಕಡೆ ಬೈತಾನೆ, ಒಂದು ಸರಿ ಇವ್ರಿಗೆ ಬೈತಾನೆ. ಫಸ್ಟಾಗಿ ತಪ್ಪೆಲ್ಲಿ ಗೊತ್ತಾ, ಅವನ ಅವ್ನು ಯಾವನು ಅಂತಲೇ ಗೊತ್ತಿರಲಿಲ್ಲ. ಬಿಗ್ ಬಾಸ್ ಕರ್ಕೊಂಡೋಗ್ಬಿಟ್ರು. ಅಲ್ಲಿ ಮಾಡಿದ ತಪ್ಪು ಈಗಲೂ ಅದು ಹಿಂಗೆ ಆಗ್ತಾಯಿದೆ. ಜಗದೀಶ್, ನಮ್ಮ kiccha ಬಾಸು ಲಾಸ್ಟಲ್ಲಿ ನಿನ್ನ ಮಾತಾಡಿಸ್ದಿರಂಗು ಹಂಗೆ ಹಾಕುತ್ತಾ ಕಳಿಸ್ಬಿಟ್ಟಿದ್ದು. ನಿನ್ಗೆ ಅವ್ರಿಗೆ ಗೊತ್ತಾಗ್ಬಿಟ್ಟೈತೆ ನೀನು ಹುಚ್ಚು ನನ್ನ ಮಗ ಅಂತ. ಅದಕ್ಕೆ ಆ್ಯಂಡ್ ನನ್ನ ಎಲ್ಲ ಫ್ರೆಂಡ್ಸ್ಗೂ, ನನ್ನ ಆಟೋ ಡ್ರೈವರ್ ಫ್ಯಾಮಿಲಿಗೂ ಹೇಳ್ತಿದ್ದೀನಿ ನೋಡಿ, ಅವ್ನ ವೀಡಿಯೋ ನೋಡೋಕ್ಕೆ ಹೋಗಬೇಡಿ. ಅವ್ನು ನೀವು ವೀಡಿಯೋ ನೋಡ್ತಿರೋದಕ್ಕೇ ಅವ್ನು ವೀಡಿಯೋ ಹಾಕ್ತವನೆ. ಅವ್ನ ವೀಡಿಯೋನೇ ನೋಡ್ಬಿಡಿ, ಅವನ ಬಗ್ಗೆ ಮಾತೇ ಆಡ್ಬಿಡ್ರಿ, ಬ್ಲಾಕ್ ಮಾಡಾಕ್ಬಿಡ್ರಿ ಅವನ್ನ ಎಲ್ಲ ಕಡೆನೂ. ಅವನೊಬ್ಬೊಬ್ಬನೇ ಅವನಾಗ ಅವನೇ ಮಾತಾಡ್ಕೊಂಡು ಅವನೇ ಮೆಂಟ್ಲಾಗ್ಬಿಟ್ಟು ಅವನು ಸುಮ್ಮನೆ ಆಗ್ಬಿಡ್ತಾನೆ. ನಾವು ರಿಯಾಕ್ಟ್ ಮಾಡ್ತಾ ಇರೋದಕ್ಕೇ ಅವ್ನು ಸುಮ್ಮನೆ ಹಾಕ್ತವನೆ ಹಾಕ್ತವನೆ ಹಾಕ್ತವನೆ. ಒಂದೇ ಗಾಡಿಗೆ ಮೂರು ನಾಲ್ಕು ಕಡೆಯಿಂದ ಫೋಟೋಗಳು ತಕ್ಕೊಂಡು, ಹಾಂ, ಒಂದೇ ಆಟೋ ಎಂಟು ಆಟೋ ಐತೆ, ಒಂಬತ್ತು ಆಟೋ ಐತೆ, ಇಲ್ಲಿ ಯಾವನು ಗುಲ್ಡು ನನ್ನ ಮಗ ಇಲ್ಲ, ಅವನದೇ ಒಂದು ಆಟೋ ಹಿಡ್ಕೊಂಡು ಎಂಟೆಂಟು ನಮ್ಮ ನಂಬರ್ ಹಾಕ್ಕೊಂಡು ಓಡಿಸ್ಕೊಂಡಿರೋಕ್ಕೆ. ಎಂಟು ಆಟೋ ಸಿಗ್ನಲಲ್ಲಿ ಜಂಪ್ ಆದರೆ ಎಷ್ಟು ಬೀಳುತ್ತೆ ಗೊತ್ತೇನೋ ಫೈನು? ಹ್ಞೂ ಲಾಯರ್ ಅಂತೀಯಲ್ಲ, ಬರೀ ನನ್ನದಷ್ಟೇ ಬಿಡು. ಸಾರಿ ಫ್ರೆಂಡ್ಸ್, ನಿಮ್ಮ ಹತ್ರ ಕೊನೆಯದಾಗ ಒಂದೊಂದು ಕೇಳ್ಕೊತಾ ಇದ್ದೀನಿ. ಅವನಿಗೆ ಅವನು ಏನೇ ಮಾತಾಡೋ ಅದಕ್ಕೆ ರಿಯಾಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಸುಮ್ಮನಿದ್ಬಿಡಿ, ಅದೇ ಬೆಸ್ಟು.
ಆಮೇಲೆ ಇನ್ನೊಂದು, ಈ ರೋಡಲ್ಲಿ ಹೋಗ್ತಿರಲ್ಲಪ್ಪ ಫೋನ್ ಹಿಡ್ಕೊಂಡು, ಅವ್ನಿಗೆ ಯಾರು ಕೇಳ್ತಾರಲ್ಲ ಅವನ ಆಟೋ ನಂಬರ್ನು ಕೂಡ ಸ್ವಲ್ಪ ತೋರಿಸ್ರಿ. ಹ್ಞೂ ಸುಮ್ಮನೆ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಸರ್ ಬರ್ತೀರಾ ಬರ್ತೀರಾ ಅಂದ್ಬಿಟ್ಟೆಲ್ಲ ಡೌವೆಲ್ಲ ನಮ್ಮ ಹತ್ರ ಮಾಡೋಕ್ಕೆ ಬರಬೇಡ್ರಿ. ಹ್ಞೂ ಈ ರ್ಯಾಪಿಡೋ ಬೈಕ್ ಬ್ಯಾನ್ ಆಗಿದೆ ಅನ್ನಕ್ಕೆ ಯಾಕೆ ಬ್ಯಾನ್ ಆಯಿತು ಅದು ಇದು ಅಲ್ಲ. ಆಮೇಲೆ ಏನದು ಏನೋ ಹೇಳ್ತಿದ್ನಪ್ಪ ಅವ್ನ ಲಾಯರು ಜಗದೀಶ, ಏನದು ಹ್ಞೂ ಸೇಫ್ಟಿದು ಅಲಾರಾಮ್ ಹಾಕ್ಸ್ಬೇಕಂತೆ. ಲೋ, ಫಸ್ಟು ನಮ್ಮ ಡ್ರೈವರ್ಸ್ಗಳಿಗೆ ಏನು ಸೇಫ್ಟಿ ಇದೆ? ಇವಾಗ ನೀವು ಹೇಳ್ತೀರಾ ಕರ್ದು ಕರ್ ಕಡೆ ಬಂದ್ಬಿಡ್ರಿ ಅಂದ್ಬಿಟ್ಟು, ಯಾವನೋ ಒಬ್ಬ ಯಾವುದೋ ಒಂದು ಕಾಡು ಒಳಗೆ ಕರ್ಕೊಂಡು ಹೋಗ್ತಾನೆ, ಏನೋ ಒಂದು ಮಾಡ್ಬಿಡ್ತಾನೆ, ನೀನು ಬರ್ತೀಯನಾ? ಆಟೋದಲ್ಲಿ ಮೂರು ಜನ ಕುತ್ಕೊಂಡಿರ್ತಾರೆ ರಾತ್ರಿ ಹೊತ್ತು ಕುಡಿದ್ಬಿಟ್ಟು, ಹ್ಞೂ ಎಲ್ಲ ಸಂಜೆ ಒಳಗೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಹೊಡೆದ್ರೆ ನೀನು ಬರ್ತೀಯನಾ? ಸುಮ್ಮನೆ ಮಾತಾಡೋದಲ್ಲ. ಒಂದು ದಿವಸ, ಒಂದೇ ಒಂದು ದಿವಸ ಬೆಳಗ್ಗೆ ಆರು ಗಂಟೆಗೆ ಎತ್ತಿ ರಾತ್ರಿ ಹತ್ತು ಗಂಟೆವರೆಗೂ ಡ್ಯೂಟಿ ಮಾಡಿ ನೋಡು, ಕೆಳಗಡೆ ಉರಿ ಉರಿ ಕಿತ್ಕೊಬಿಡ್ತದೆ. ಏನು ಹೇಳು, ಕೆಳಗಡೆ ಉರಿ ಕಿತ್ಕೊಬಿಡ್ತದೆ. ಕುತ್ಕೊಂಡು ಎ ಸಿ ಹಾಕ್ಕೊಂಡು ಮುಂದಡೆ ಫೋಟೋ ಯಾವನೋ ಡ್ರೈವ್ ಮಾಡ್ತಾ ಇರ್ತಾನೆ, ನೀನು ಕ್ಯಾಮ್ರಾ ಇಟ್ಕೊಂಡು ಓ ನೋಡು ನೋಡು ಆಟೋ ಹಿಂಗೆ ಹೋಗ್ತೈತೆ, ಆಟೋ ಹಿಂಗೆ ಕಿತ್ತೋಗೈತೆ ಅನ್ನೋದಲ್ಲ. ಅಲ್ಲಿ ಕೂತು ಅಲ್ಲಿ ಡ್ಯೂಟಿ ಮಾಡಿ ಆಟೋಗೆ ಬರೋ ಪ್ರಾಬ್ಲಮ್ನ ನೋಡು, ಅವಾಗ ಗೊತ್ತಾಗುತ್ತೆ ನಿನಗೆ ನಮ್ಮ ನೋವು ಎಷ್ಟಿರುತ್ತೆ ಅಂತ. ಏನು ಹೋಗಿ ಬಂದು ಹೋಗಿ ಬಂದು ಎಲ್ಲವನು ಓ ಆಟೋದವರು ದರೋಡೆ ಮಾಡ್ತಿದ್ದಾರೆ, ಹ್ಞೂ ಆಟೋದವ್ರು ದರೋಡೆ ಮಾಡ್ತಾರೆ. ಏನು ನಿಮ್ಮ ಅಪ್ಪನ ಮನೆ ಎತ್ಕೊಂಡ್ಬಿಟ್ಟಿದ್ದೀವಿ ನೋಡಿ ದರೋಡೆ ಮಾಡೋದಕ್ಕೆ. ಲೇ ಹಂಗಿದ್ರೆ ಎಣ್ಣೆ ಬ್ಯಾನ್ ಮಾಡಿಸೋ, ಎಣ್ಣೆ ರೇಟ್ ಜಾಸ್ತಿ ಆಗೈತೆ ಕಣ. ಸಿಗರೇಟ್ ಬ್ಯಾನ್ ಮಾಡಿಸೋ, ಸಿಗರೇಟ್ ರೇಟ್ ಜಾಸ್ತಿ ಆಗೈತೆ. ಗ್ಯಾಸ್ ರೇಟ್ ಜಾಸ್ತಿ ಆಗೈತೆ, ಕಮ್ಮಿ ಮಾಡಿಸು. ತಾಕತ್ತಿದ್ಯಾ? ತಾಕತ್ತಿದ್ಯೇನೋ? ಇಲ್ಲ ತಾನೇ. ಬಂದ್ಬಿಡ್ತಾನೆ ಇಲ್ಲಿ, ನಾವೇನೋ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಕೇಳಿದ್ರೆ ಓ ಆಟೋದವ್ರು ದರೋಡೆ ಮಾಡ್ತಾಯಿದ್ದಾರೆ. ಗ್ಯಾ ಮನೆ ನಿಮ್ಮ ಮನೇಲಿ ಗ್ಯಾಸ್ ಹಾಕ್ತೀಯ ಗೊತ್ತಾ, ಗ್ಯಾಸ್ ರೇಟು ಜಾಸ್ತಿ ಆಗೈತೆ. ನೀನು ಹಾಕಿಸ್ತೀಯ ಗೊತ್ತಾ ಪೆಟ್ರೋಲ್ ಡೀಸೆಲ್ಲು, ಅದ್ರ ರೇಟು ಜಾಸ್ತಿ ಆಗೈತೆ. ಮಾತಾಡೋ, ಯಾಕೆ ತಾಕತ್ತಿಲ್ವಾ? ಸುಮ್ಮನೆ ಆದರೆ ಒಳ್ಳೇದು ಮಾಡು, ಆಗಿಲ್ವಾ ಮುಚ್ಕೊಂಡು ಸೈಡಲ್ಲಿ ನಿಂತ್ಕೊ. ಹ್ಞೂ ಓಕೆ ಫ್ರೆಂಡ್ಸ್, ಮತ್ತೆ ನೈಟ್ ಡ್ಯೂಟಿ ಮಾಡ್ಬೇಕಾದ್ರೆ ಸಿಗ್ತೀನಿ. ಬಾಯ್.